Papa, you also talk.
Yeah.
Papa.
You should come with us, no?
Sir, theatre ನೋಡಿದಾರ cinema ನ? Audience response ಹೇಗಿತ್ತು? ನಿಮ್ಗೆ ಎಷ್ಟು ಖುಷಿ ಆಯ್ತು?
ಸಖತ್ ಖುಷಿ ಆಯ್ತು, because ನಮ್ಮನ್ನ ನಾವು ಫಸ್ಟ್ ಟೈಮ್ ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ಕೋತಾ ಇರೋದು. ಅದ್ರಲ್ಲೂ ಪೊಲೀಸ್ ಮತ್ತು.
ನಾವೆಲ್ಲ ಸಿಗಾಕೊಂಡಿದ್ದಾಗ ಒಂದ್ ಎಂಟ್ರಿ ಇದೆ ನಮ್ಮ ಅಪ್ಪದು, ನೆಕ್ಸ್ಟ್ ಲೆವೆಲ್ ಅಲ್ಲಿ.
ಸರ್, ಹೇಳಿ.
karnataka ದ ನೂರ ಎಪ್ಪತ್ತೈದು ಚಿತ್ರಮಂದಿರಗಳಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂದಿದೆ. ಮಳೆಗಾಲ, ಕಾಲೇಜ್ ಸ್ಟಾರ್ಟ್ ಆಗಿದೆ. ಯುವಕರು ಯಾವ ಥರದ ಡಿಜಿಟಲ್ ಅಡಿಕ್ಷನ್ಗೆ ಬಲಿ ಆಗ್ತಾ ಇದ್ದಾರೆ, ಇವತ್ತಿನ ಸಮಾಜದ ನೈಜ ಕಥೆಯನ್ನ ಹೆಣೆದಿರ್ತಕ್ಕಂಥ ಅರುಣ್ ಅಮುಕ್ತ ಅವರಿಗೆ ಒಂದು ತ್ರೀ ಚಿಯರ್ಸ್ ಹೇಳ್ತಾ, ಅರುಣ್ ಅಮುಕ್ತ ಅವರ ಮಕ್ಕಳು ನಾವೆಲ್ಲ ನಾವೆಲ್ಲ ಒಂದು ಪಿಕ್ಚರ್ ಮಾಡಿದ್ದೀವಿ. ಇನ್ಸ್ಪೆಕ್ಟರ್ ಪಾತ್ರ, ನನ್ನ ಮಗಳು, ಕಾಲೇಜ್ ಸ್ಟೂಡೆಂಟು ಮನೋಜ್ ಆ್ಯಂಡ್ ಅಮರ್, ಈ ಥರದ್ದೆಲ್ಲ. ಚಂದನ್ ಶೆಟ್ಟಿ ಅವರಿಗೆ ಇದೊಂದು ಮೇಲ್ಗಲ್ಲು. ನಮ್ಗೆಲ್ಲರಿಗೂ ಒಂದು ಅಮೇಸಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀವಿ ನಾವೆಲ್ಲ. ನಮ್ಮ ಶಕ್ತಿ ಮೀರಿ ನಾವು ಕೊಟ್ಟಿದ್ದೇವೆ. karnataka ದ ಜನ ಪ್ರೋತ್ಸಾಹ ಮಾಡಬೇಕು. ಹೊಸ ಥರದ ನವಯುಗದ ಡಿಜಿಟಲ್ ಕಥೆಯನ್ನ, ನಿಮ್ಮ ಜೀವನದಲ್ಲಿ ಆಗುವ ಕಥೆಯನ್ನ ಸಾರಿದ್ದೇವೆ, ಮಾಡಿದ್ದೇವೆ. ಬಂದು ನೋಡಿ, ಹಾರೈಸಿ. ಜೈ ಹಿಂದ್, ವಂದೇ ಮಾತರಂ.
Thank you.
ಜನ ಇಷ್ಟಪಡ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳೋದು.
ಸರ್, ಸಿಕ್ಕಾಪಟ್ಟೆ ಏನಂದರೆ ನಮ್ಮಲ್ಲಿ ಎಮೋಷನ್ಸು ಸಿಕ್ಕಾಪಟ್ಟೆ ವರ್ಕೌಟ್ ಆಗುತ್ತೆ. Because of ನಾವೆಲ್ಲ ಆ, ಆ, ನಮ್ಮ ನೇಟಿವಿಟಿಲಿ ಫ್ಯಾಮಿಲಿ ಎಮೋಷನ್ಸು ಸಿಕ್ಕಾಪಟ್ಟೆ ಇರೋದ್ರಿಂದ ನಮ್ಗೇನಾಗುತ್ತೆ, ಚಂದನ್ ಶೆಟ್ಟಿ ಇದುವರೆಗೂ ಏನು ನೋಡಿದ್ರಿ ನೀವು ಸಾಂಗ್ಸಲ್ಲಿ ನೋಡಿದ್ರಿ, ಅದ್ರ ಡೆಡ್ ಆಪೋಸಿಟ್ ಕ್ಯಾರೆಕ್ಟ್ರು, ಮೂರು ಕ್ಯಾರೆಕ್ಟ್ರು ಪ್ಲೇ ಮಾಡಿದ್ದಾರೆ. ಒಂದು ಸ್ಟ್ಯಾಮರಿಂಗು ಪ್ರತಿಯೊಬ್ಬರು ನಾನು ನೋಡ್ತಾ ಇದ್ದೆ ಆ್ಯಕ್ಚುಲಿ, ಪ್ರತಿಯೊಬ್ಬರು ಕಣ್ಣಲ್ಲೂ, ಸೊ ಹೆಣ್ಮಕ್ಳ ಕಣ್ಣಲ್ಲಿ ನೀರಿತ್ತು. ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇದು ಸ್ಟೂಡೆಂಟ್ಸು ಜೊತೆಗೆ ಫ್ಯಾಮಿಲಿ, ಕಾಲೇಜ್ ಕ್ರೌಡು, ಫ್ಯಾಮಿಲಿ ಎಲ್ಲರೂ ನೋಡೋ ಮೂವಿ ಆಗಿದೆ. ನನಗೆ ನಿಜವಾಗ್ಲೂ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಎಸ್ಪೆಷಲಿ ಇದು ಮಾಸಿವ್ ಹಿಟ್ ಆಗೋ cinema, ಅದು ರಿಯಾಕ್ಷನ್ ಗೊತ್ತಾಗ್ತಿದೆ. I am very excited sir.
Sir, climax ಟ್ವಿಸ್ಟಿಗೆ ಜನ ತುಂಬಾ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ?
Sir ಡೆಫಿನೆಟ್ಲಿ, ಯಾಕೆಂದರೆ cinema climax last in fifteen minutes ಇದೆಯಲ್ಲ ಸರ್, ಸಿನಿ ಇಡೀ cinema last fifteen minutes cinema graphic change ಮಾಡುತ್ತೆ. ಇದು ಕಂಪ್ಲೀಟ್ ಎಕ್ಸ್ಟ್ರಾಡಿನರಿ ಮಾಸಿವ್ ಆಗಿ ಇದೆ. ಇದು ಓವರ್ ಆಲ್ ಇವಾಗ ನಡೀತಿರೋ ನಿಮ್ಗೆ ಟೂ ಮಂತ್ಸ್ ಹಿಂದೆಯಿಂದ ನಡೀತಿರೋ ಇನ್ಸಿಡೆಂಟಿಗೂ ಒಂದು ಮೆಸೇಜ್ ಇದೆ. ಅಲ್ಟಿಮೇಟ್ಲಿ ಅದಕ್ಕೂ ಇದಕ್ಕೂ ತುಂಬ ಕನೆಕ್ಟಿವ್ ಇದೆ. ಏನೇನು ಇನ್ಸಿಡೆಂಟ್ ನಾನು ಟೂ ಮಂತ್ಸಿಂದ ನೋಡ್ತಾ ಇದ್ರಿ, ಅದಕ್ಕೆ ಒಂದು ಅಲ್ಟಿಮೇಟ್ಲಿ ರಿಯಲೈಸೇಷನ್ ಈ cinema ದಲ್ಲಿ ನಾನು ಎಂಡಲ್ಲಿ ಹೇಳಿದ್ದೀನಿ ಸರ್.
ಸರ್, ಅದು ವಾಯ್ಸ್ ಓವರ್ ಬರೋದು ಚಂದನ್ ಶೆಟ್ಟಿ ಅವರೇ ಮಾಡಿರೋದಾ?
ಹಾಂ, ಎಕ್ಸಾಕ್ಟ್ಲಿ. ವಾಯ್ಸ್ ಓವರ್ ಏನು ಬರುತ್ತೆ ಅದು ಚಂದನ್ ಶೆಟ್ಟಿ ಕ್ಯಾರೆಕ್ಟರ್ ವಾಯ್ಸಲ್ಲೂ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದುವರೆಗೂ ಏನು ಅದನ್ನು ಲೀಡ್ ಮಾಡಿರಲಿಲ್ಲ. ಅದು ಅದು ಒಂದು ಕ್ಯಾರೆಕ್ಟರ್. Because of voice ಅಂದರೆ ಅನ್ನೋನ್, ನಮಗೆ ತಿಳಿ ಬುದ್ಧಿ ಹೇಳೋದು ದೇವರು ಅಂತ ಹೇಳ್ತೀವಿ. ಆ ದೇವ್ರ ಕ್ಯಾ ಸೃಷ್ಟಿನೇ ಚಂದನ್ ಶೆಟ್ಟಿ ವಾಯ್ಸ್ ಇಟ್ಕೊಂಡು ನಾನು ಪ್ಲೇ ಮಾಡಿದ್ದೀನಿ ಸರ್.